Hi guys, welcome back to Prasanna Dhanush YouTube channel. Guys, boys versus girls ಮತ್ತು ಮಜಾ Talkies ಎರಡು ಸೇರಿಕೊಂಡು ಮಹಾಮಿಲನ ಅಂತ ಇವತ್ತು ಸಂಜೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ.
Majaa talkies.
ಸೊ ಎರಡು ಶೋಗಳು ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಎರಡು ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡೋಣ ಅಂತ ಹೇಳ್ತಾ ಬನ್ನಿ, ಇವಾಗ ಎರಡು ಪ್ರೋಮೋ ರಿವ್ಯೂ ಮಾಡ್ಕೊಬರೋಣ.
ಸೊ ಗೈಸ್, ಒಂದು ಪ್ರೋಮೋದಲ್ಲಿ ಏನಿದೆಯಪ್ಪ ಅಂತಂದರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹನುಮಂತು, ನಮ್ಮ ಉತ್ತರ ಕರ್ನಾಟಕದ ಹುಲಿ ಅಂತಲೇ ಹೇಳ್ಬೋದು, ನಮ್ಮ ವಿನ್ನರ್.
Yes, Bigg Boss season eleven ರ ವಿನ್ನರ್.
ಸೊ ಅವ್ರನ್ನ ಭಟ್ರು ಒಂಥರ ಹೊಗಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಹೌದು, ಯಾಕೆ ಅಂತಂದರೆ ಲೈಕ್ ಅವರು ಒಂದು ಏನು ಈ ಕೀರ್ತಿ ಬಂದಿದೆ ಬಿಗ್ ಬಾಸ್ ಸೀಸನ್ ಲೆವೆನ್ ಏನು ಒಂದು ಕಪ್ ಬಂದ ಮೇಲೂ ಅದೇ ರೀತಿ ಅಂದರೆ ಲೈಕ್ ಅವ್ರ ಸಿಂಪ್ಲಿಸಿಟಿ ಏನು ಅವಾಗಿಂದ ಲೈಕ್ ಸ್ಟೇ ಡೇ ಒನ್ನಿಂದ ಅವ್ರು ಏನು ನೋಡಿದ್ರು ಇವಾಗಲೂ ತನಕ ಅದೇ ಒಂದು ಸಿಂಪ್ಲಿಸಿಟಿ ಇದೆ.
ಸಿಂಪ್ಲಿಸಿಟಿ
ಹಂಗಾಗಿ ಈ ಮನುಷ್ಯ ಹಿಂಗಿರೋದಕ್ಕೇ Bigg Boss season eleven win ಆಗಿರೋದು ಆ್ಯಂಡ್ ಇಲ್ಲಿ ಈ ಎತ್ತರಕ್ಕೆ ಬೆಳೆದಿರೋದು ಅಂತ ಆಡಿ ಹೊಗಳ್ತಾ ಇದ್ದಾರೆ ಅವ್ರನ್ನ.
ಅಂದರೆ ಅವ್ರಿಗೆ ಅದಕ್ಕೆ ಇದಕ್ಕೂ ಮುಂಚೆನೂ ಕೂಡ ಅವ್ರಿಗೆ ಒಂದು ಫೇಮ್ ಅನ್ನೋದಿತ್ತು. ಆ ಫೇಮ್ನು ಕೂಡ ಕಾಪಾಡಿಕೊಂಡು ಇನ್ನೂ ಬಂದಿದ್ದಾರಲ್ಲ, ಸೊ ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಹೇಳಲೇಬೇಕು ಗುರು ಆ್ಯಕ್ಚುಲಿ.
ಹೌದು, ಎಸ್,
ಆ್ಯಂಡ್ ಇವನ್ ಭಟ್ರವರು ಅದನ್ನೇ ಹೇಳ್ತಾರೆ, ನೀನು ಅವಾಗಿಂದ ಅಂತಲ್ಲ, ಬಂದ ಮೇಲೂ ಲೈಕ್ ಬಿಗ್ ಬಾಸ್ ಕೀರ್ತಿ ಬಂದ ಮೇಲೂ ಕೂಡ ನೀನು ಸೇಮ್ ಸಿಂಪ್ಲಿಸಿಟಿ ಮೇಂಟೈನ್ ಮಾಡ್ತಾ ಇದೆಯಾ, ಅದಕ್ಕೆ ನನ್ನದೊಂದು ಸಲಾಮು ಅಂತ ಅವರು ಕೂಡ ಸಲಾಮ್ ಹೊಡಿತಾರೆ ನಮ್ಮ ಭಟ್ರವರು.
ಕೀರ್ತಿ ಬರುತ್ತಲ್ಲ. ಎಸ್, ಆ್ಯಂಡ್ ಈ ಸ್ಟೇಜ್ ಮೇಲೆ ಒಂದು ಹಾಡು ಕೂಡ ಹಾಡ್ತಾರೆ. So same song Bigg Boss season ಲೆವೆನಲ್ಲಿ ಆಡಿದ್ರು, ಅದೇ ಸಾಂಗ್ನ ಇಲ್ಲಿ ಹಾಡ್ತಾರೆ.
ಸೊ ಆ್ಯಂಡ್ ಇನ್ನೊಂದು ಪ್ರೋಮೋ ಏನಪ್ಪ ಅಂತಂದರೆ ಆ್ಯಕ್ಚುಲಿ ನಮ್ಮ ನೆಚ್ಚಿನ ಕಾಮಿಡಿ ಕಿಂಗ್ ಕುರಿ ಪ್ರತಾಪ್ ಅವರು, ಸೊ ಅವರು ಎಂಟ್ರಿ ಕೊಡ್ತಾರೆ ಸ್ಟೇಜ್ ಮೇಲೆ, ಭರ್ಜರಿ ಡ್ಯಾನ್ಸ್.
ಎಂಟ್ರಿ ಸೀನ್ ಆ್ಯಕ್ಚುಲಿ ಅವ್ರದ್ದು ಜಂಗಲ್ ಮೇ ಸಿಂಗಲ್ ಶೇರ್ ಅಂತ ಒಂದು ಸಾಂಗ್ ಹಾಡ್ ಸುದೀಪ್ ಸರ್ ಸಾಂಗ್ ಹಾಡ್ಕೊಂಡು ಬರ್ತಾರೆ.
ಎಸ್, ನಮ್ಮ ಬಾದ್ಶಾ ಸುದೀಪ್ ಅವರ ಸಾಂಗ್ನ ಹಾಡ್ಕೊಂಡು ಬರ್ತಾರೆ, ಅಲ್ಲಿಂದ ಡ್ಯಾನ್ಸ್ ಆಡ್ಕೊಂಡು. ಈ ಕಡೆ ಫಸ್ಟ್ ಹುಡುಗಿರ ಹತ್ರ ಹೋಗ್ತಾರೆ, ಆಮೇಲೆ ಆ ಕಡೆ ಹುಡುಗರ ಹತ್ರ ಹೋಗ್ತಾರೆ, ಸುಸ್ತಾಯ್ತು ಅಂತಂತಾರೆ.
ಎಸ್,
ಸೊ ಗ್ಯಾಪಲ್ಲಿ ಮಂಜು ಪಾವಗಡ ಸಖತ್ತ ಕಾಲು ಹಿಡಿತಾರೆ.
ನೀವು ಗಂಡು ಮುತ್ತೈದೆ ಅಂತ ಹೇಳ್ತಾರೆ ಇಲ್ಲಿ. ಆ್ಯಕ್ಚುಲಿ ಸಖತ್ ಅದು.
ಎಸ್ ಗಂಡ್ ಸೊ ಫುಲ್ ಕಾಮಿಡಿ. ಆ ಗ್ಯಾಪಲ್ಲಿ ನಮ್ಮ ಶುಭ ಪುಂಜ ಅವ್ರನ್ನ ಕೇಳ್ತಾರೆ, ಅವರು ಶುಭ ಪುಂಜ ಅವರು ಕುರಿ ಪ್ರತಾಪ್ ಹೇಳ್ತಾರೆ, ಏನು ಡಾರ್ಲಿಂಗ್ ಇಷ್ಟೆಲ್ಲ ಡ್ಯಾನ್ಸ್ ಆಡೋದೆಲ್ಲ ಯಾವಾಗ ಕಲ್ತ್ಕೊಂಡೆ ನೀನು ಅಂತ.
ಅದಕ್ಕೆ ಮುಂಚೆ ಒಂದು ಕ್ವಶನ್ ಕೇಳ್ತಾರೆ, ನೀನು ಯಾಕೆ ಅಲ್ಲಿ ಕೂತಿದ್ಯಾ ಶುಭ ಪುಂಜ ಅವರೇ ಅಂತ ಕೇಳ್ತಾರೆ.
ಅಂದರೆ ಬಾಯ್ಸ್ ಜಾಗ ಕುತ್ಕೊಳ್ಬೇಕಾಗಿತ್ತು, ಗರ್ಲ್ಸ್ ಜಾಗದಲ್ಲಿ ಯಾಕೆ ಕೂತಿದ್ರ ನೀವು ಅಂತ ಹೇಳ್ತಾರೆ.
ಅಂದರೆ ಲೇಡೀಸ್ ಜಾಗದಲ್ಲಿ ಯಾಕೆ ಕೂತಿದ್ದೀರಾ ಅಂತ.
ಸೊ ಇವಾಗ ನಾನು ಚೇಂಜ್ ಆಗಿಬಿಟ್ಟಿದ್ದೀನಿ, ಅದಕ್ಕೆ ನಾನು ಗರ್ಲ್ಸ್ ಹತ್ರ ಕೂತಿದ್ದೀನಿ ಅಂತ ಹೇಳ್ತಾರೆ. ಸೊ ಮಜಾ ಇದೆ ಗೈಸ್. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮಹಾಸಮ್ಮೇಳನ ಸೊ ಸೂಪರ್ ಆಗಿರುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಾನ್ ಸ್ಟಾಪ್ ತ್ರೀ ಟು ಇವತ್ತು ತ್ರೀ ಅವರ್ಸು, ನಾಳೆ ತ್ರೀ ಅವರ್ಸು. ಸೊ ಸೆವೆನಿಂದ ಸ್ಟಾರ್ಟ್ ಆಗುತ್ತೆ, ಸೆವೆನ್ ಟು ನೈನು ಮಜಾ ಮಾಡಿ ಅಂತಲೇ ಹೇಳೋದು ಗೈಸ್.
ಎಸ್, ಒಟ್ಟಿನಲ್ಲಿ ಈಗ ಎರಡೂ ಪ್ರೋಗ್ರಾಮ್ಗಳು ಒಂಥರ ಕಾಮಿಡಿ ಟಾನಿಕ್ ಅಂತಲೇ ಹೇಳ್ಬೋದು.
ಎಕ್ಸಾಕ್ಟ್ಲಿ.
ಸೊ ನೀವಂತೂ ಟಾ ಕಾಮಿಡಿ ಟಾನಿಕ್ನ ಕುಡಿಯೋಕೆ ರೆಡಿ ಆಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಇಷ್ಟ ಆಗುತ್ತಾ ಇಲ್ಲ maja takies ಇಷ್ಟ ಆಗುತ್ತಾ ಅಂತ.
ಸೊ ಗೈಸ್, ಇನ್ನೊಂದು ಕಡೆ ಧನರಾಜ್ ಅವರು ಈ ಶೋ ಅಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಯಾಕೆ ಅಂತಂದ್ರೆ ಮೇ ಬಿ ಅವರು ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ಸಿ ಸಿಲಲ್ಲೆಲ್ಲ ಕಾಣಿಸ್ಕೊಂತಾ ಇದ್ದಾರೆ, ಒಂದು ವ್ಲಾಗ್ ಕೂಡ ಮಾಡಿದ್ದಾರೆ ಅವರು ಧನರಾಜ್ ಅವರು.
ಹ್ಞೂ ಹೌದು ಹೌದು,
ಸೊ ಅಂದರೆ ಬ ತ್ರಿವ್ಯಾ ಫ್ಯಾನ್ಸ್ ಬಗ್ಗೆ, ತ್ರಿಮೋಕ್ಷಿ ಫ್ಯಾನ್ಸ್ ಬಗ್ಗೆ ಎಲ್ಲ ಎಲ್ಲ ಫುಲ್ ಇಂಟರ್ವ್ಯೂಗಳು ಮಾಡಿದ್ದಾರೆ. ನಾನು ಕೂಡ ರೀಸೆಂಟಾಗಿ ವೀಡಿಯೋಸ್ನ ನೋಡಿದೆ. ಆ್ಯಂಡ್ ಇನ್ನೊಂದು ಗೈಸ್, ಕರ್ನಾಟಕ ಬುಲ್ಡೋಸರ್ಸು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಅದು ಹೆಂಗೆ ನಮ್ಮ ಡಾರ್ಲಿಂಗ್ ಕೃಷ್ಣ ಯಾವ ರೇಂಜಿಗೆ ಫಾರ್ಮಲ್ಲಿ ಇದ್ದಾರೆ ಅಂತಂದರೆ,
ಎಸ್, ಅವ್ರು ಆ್ಯಕ್ಚುಲಿ ಆರ್ ಸಿ ಬಿ ತಂಡಕ್ಕೆ ಆಡಿದರೆ ಇನ್ನೂ ಸೂಪರ್ ಆಗಿರೋದು.
ಈಗ ಪೆಟಿಷನ್ ಆಗ್ತಾ ಇಲ್ವಾ ನಾವು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂದ್ಬಿಡಿ, ಹೆಂಗೋ ನೀವು ಆಡ್ತಾ ಇದ್ರ ಹಂಡ್ರೆಡ್, ಏನು ಗುರು ಮೂವತ್ತಾರು ಬಾಲ್ಗೆ ಹತ್ತು ಓವರ್ ಹಂಡ್ರೆಡ್ ಅಂತಂದ್ರೆ ಏನು ಗೈಸ್ ಅದು ಸಾಮಾನ್ಯನ, ಅದು ಅಲ್ಟಿಮೇಟ್ ಲೆವೆಲ್.
ಸೂಪರ್,
ಅವರ ಡೆಡಿಕೇಶನ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು. ಸೊ ಗೈಸ್, ನಿಮ್ಗೆ ಏನು ಅನ್ನಿಸ್ತು ಡಾರ್ಲಿಂಗ್ ಕೃಷ್ಣ ಅವರ ಬ್ಯಾಟಿಂಗ್ ನೋಡಿ?
ಎಕ್ಸಾಕ್ಟ್ಲಿ.
ದಯವಿಟ್ಟು ಕಮೆಂಟ್ ಸೆಕ್ಷನ್ ಹೇಳಿ ತಿಳಿಸಿ.
ಸೊ ಗೈಸ್, ನಿಮ್ಗೆ ಏನಾದರೂ ಸಿ ಸಿ ಎಲ್ ಮ್ಯಾಚ್ದು ರಿವ್ಯೂ ಬೇಕು ಇಲ್ಲಾಂದರೆ ಪ್ರಿಡಿಕ್ಷನ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಕೂಡ ಅದನ್ನು ಮಾಡ್ತೀವಿ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಚಿನ್ನಸ್ವಾಮಿ ನಡೀತಾ ಇಲ್ಲ ಸ್ಟೇಡಿಯಮ್ಸ್ಗಳು, ನಿಮ್ಗೆ ಗೊತ್ತಿರೋ ಹಾಗೆ ಮೈಸೂರಿಗೆ ಶಿಫ್ಟ್ ಆಗಿದೆ.
ಮೈಸೂರು,
ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇವಾಗ ಡಬ್ಲ್ಯೂ ಪಿ ಎಲ್ ಮ್ಯಾಚಸ್ ನಡೀತಾ ಇದೆ, ಕಂಟಿನ್ಯೂಸ್ ಆಗಿ ಒನ್ ವೀಕ್ ಕೂಡ ನಡೀತಾ ಇದೆ.
Yes,
and ನಾವು ಆಲ್ರೆಡಿ ನಾವು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿ ನಮ್ಮ ಮೊದಲನೇ ಮ್ಯಾಚು ಮುಂಬೈ ವರ್ಸಸ್ ನಮ್ಮ R C B ಅವರ ಏನು ನಡೆದ್ರೆ ಆ ಮ್ಯಾಚಲ್ಲಿ ಅದರಲ್ಲಿ ನಾವು ಹೋಗಿ ಸಪೋರ್ಟ್ ಮಾಡಿದ್ದೀವಿ.
R C B.
ಆ್ಯಂಡ್ ಅದನ್ನು ಕೂಡ ವ್ಲಾಗ್ ಮಾಡಿ ನೋಡಿ ವ್ಲಾಗ್ ಮಾಡಿದ್ದೀವಿ. ಸೊ ದಯವಿಟ್ಟು ಆ ವ್ಲಾಗ್ನ ಹೋಗಿ ನೋಡ್ಕೊಂಡು ಬನ್ನಿ. ಇವಾಗ ರೀಸೆಂಟಾಗಿ ನಿನ್ನೆ ಬೆಳಗ್ಗೆ ಅಪ್ಲೋಡ್ ಮಾಡಿರೋದು ಅದನ್ನು.
Yes,
so ಹಾಗಂತ ಹೇಳ್ತಾ ಗೈಸ್, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.
bye.